ಶಿವಂನ ಜೊತೆಗೆ ರೂಮಿನಿಂದ ಸರಸರನೆ ಹೊರಬಂದ ಧರಣಿಯ ಹೆಜ್ಜೆಗಳು ಹಾಲ್ನಲ್ಲಿ ಕುಳಿತಿರುವ ವಾರಿದಾ ಹಾಗೂ ಶರತ್ನನ್ನು ನೋಡುತ್ತಲೇ ಮೆಟ್ಟಿಲಿಳಿಯುವುದನ್ನು ನಿಧಾನಿಸಿದಳು. ತಪ್ಪೇ ಮಾಡದಿದ್ದರೂ ಏನೋ ಹಿಂಜರಿಕೆ ಆವರಿಸಿತವಳಲ್ಲಿ. ಸುಮ್ಮನೆ ನಿಂತವಳ ಕಡೆ ತಿರುಗಿ ನೋಡಿದ ಶಿವಂ ಏನು ಎನ್ನುವಂತೆ ಕಣ್ಣಲ್ಲೇ ವಿಚಾರಿಸಿದ. ಏನಿಲ್ಲ ಎಂದು ತಲೆದೂಗಿದವಳು ಮೆಲ್ಲಗೆ. ಶಿವಂನಿಂದ ಕೈ ಬಿಡಿಸಿಕೊಂಡು ಇಲ್ಲಿ ಇವರು ಎಂದಳು ಮೆಲ್ಲಗೆ. ಅದು ಶಿವಂ ಕಿವಿಗೂ ಕೇಳಿಸಿತು. ಸೋ what ಎಂದ. ಅತ್ತೆ ಮಾವನ ಮುಂದೆ ವಾರಿದಾ ಏನಾದರೂ ಚುಚ್ಚು ಮಾತನಾಡಿ ಸೀನ್ ಕ್ರಿಯೇಟ್ ಆಗುವುದು ಧರಣಿಗೆ ಬೇಕಿರಲಿಲ್ಲ. ಅದು ಹಾಗಲ್ಲ, ಇದ್ದಕ್ಕಿದ್ದಂತೆ ಬಂದಿದ್ದಾರಲ್ಲ, ವಾರಿದಾ ಬೇರೆ ಬಂದಿದ್ದಾಳೆ ಎಂದಳು ಗಂಡನನ್ನೇ ನೋಡುತ್ತ. ಹೆಂಡತಿಯ ಕೈಯನ್ನು ಮತ್ತೆ ಹಿಡಿದುಕೊಂಡ ಶಿವಂ ನೀನು ಈಗ ಚತುರ್ವೇದಿ ಮನೆತನದ ಸೊಸೆ. ಯಾರಿಗೋಸ್ಕರನೂ ನೀನು ಹಿಂಜರಿಯುವ ಅವಶ್ಯಕತೆ ಇಲ್ಲ. Come with me. ಇಬ್ಬರೂ ಒಟ್ಟಿಗೆ ಜೊತೆಯಲ್ಲಿ ನಡೆದಿದ್ದರು. ಶಿವಂ ಹಾಗೂ ಧರಣಿಯನ್ನು ನೋಡುತ್ತಲೇ ಶರತ್ ನಗುತ್ತಾ ಎದ್ದು ನಿಂತರೆ ಅವರಿಬ್ಬರನ್ನು ಒಟ್ಟಿಗೆ ನೋಡಿದ ವಾರಿದಾ ಮನದಲ್ಲೇ ಆಹಾ ಗಂಡನಿಗೆ ಅಂಟಿಕೊಂಡೇ ಬಂದಿದ್ದಾಳೆ ಎಂದು ಮೂತಿ ಸೊಟ್ಟಗೆ ಮಾಡಿದಳು. ವಾರಿದಾಳ ಮುಖದಲ್ಲಿನ ವ್ಯಂಗ್ಯ ಶಿವಂನ ಸೂಕ್ಷ್ಮ ಬುದ್ಧಿ ಗುರುತಿಸಿತ್ತು. Hello Sharath, how are you ಎನ್ನುತ್ತಾ ಶಿವಂ ಶರತ್ ಕೈ ಕುಲುಕಿ ಕುಶಲೋಪರಿ ವಿಚಾರಿಸಿದ. ವಾರಿದಾ ಕಡೆ ತಿರುಗಿಯೂ ನೋಡದೆ ಮುಂದಿನ ಸೋಫಾದ ಮೇಲೆ ತಂದೆಯ ಪಕ್ಕ ಕುಳಿತುಕೊಂಡ ಶಿವಂ ಅವನದೇ ಗತ್ತಿನಲ್ಲಿ. ಹಾಯ್ ಶರತ್, ವಾರಿದಾ ಹೇಗಿದ್ದೀರಾ ಎಂದು ತುಂಬು ನಗುವಿನಿಂದ ಮಾತನಾಡಿಸಿದಳು ಧರಣಿ ಗಂಡನ ಪಕ್ಕ ನಿಂತು. ಶರತ್ ಖುಷಿಯಿಂದ ಧರಣಿ ಬಳಿ ಮಾತನಾಡಿದರೆ ವಾರಿದಾಳ ಮುಖ ಹುಳ್ಳಗೆ ಮಾಡಿ ಕುಳಿತವಳು ಕದಲಲಿಲ್ಲ. ಸ್ವಲ್ಪ ಹೊತ್ತಿನ ಮಾತುಕತೆಯ ನಂತರ ಶರತ್, ಶಿವಂ ಸರ್, ನಾನು ವಾರಿದಾ ಮದುವೆ ಆಗುತ್ತಿದ್ದೇವೆ ಇದೇ ತಿಂಗಳ ಕೊನೆಯ ಇಪ್ಪತ್ತೆಂಟನೇ ತಾರೀಖಿನಂದು. ಇನ್ನೇನು ಜಾಸ್ತಿ ದಿನ ಇಲ್ಲ. ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆಯಾಗಿ ಮನೆಯ ಒಂದು ಸ್ವಲ್ಪ ಜನಕ್ಕೆ ಊಟ ಹಾಕಿಸೋಣ ಅಂತ. ಅದಕ್ಕೆ ನಿಮ್ಮೆಲ್ಲರನ್ನ ಕರೆಯೋಣ ಅಂತ ಬಂದ್ವಿ. ಜೊತೆಗೆ ಧರಣಿ ಕೂಡ ಚಿಕ್ಕಂದಿನಿಂದ ನಮಗೆ ಸ್ನೇಹಿತೆ ಎಂದನು ನಗುತ್ತಾ. Why not mister Sharath, ಖಂಡಿತ ಬರ್ತೀವಿ. ನನ್ನ ಹೆಂಡತಿಗೆ ನೀವು ಸ್ನೇಹಿತರು ಅಂದ ಮೇಲೆ ನನಗೂ ಹತ್ತಿರದವರಿದ್ದಂತೆ ಎಂದವ ವಾರಿದಾಳನ್ನು ನೋಡಿ ಸೊಟ್ಟಗೆ ನಕ್ಕ. ಅಷ್ಟರಲ್ಲಿ ಗಂಗಾ ಎಲ್ಲರಿಗೂ ಕಾಫಿ ನೀಡಿ ತಿಂಡಿಗೆ ಆಹ್ವಾನಿಸಿದಳು. ಬನ್ನಿ ಎಲ್ಲರೂ ತಿಂಡಿಗೆ. ಧರಣಿ ಫ್ರೆಶ್ ಆಗಿದ್ದರೆ ನೀನು ಬಾ, ಟಿಫನ್ ಮಾಡಿ ಗಂಡ ಹೆಂಡತಿ ಇಬ್ಬರೂ ಪ್ಯಾಕಿಂಗ್ ಆಗಬೇಕಲ್ಲ. ಎಂದರು ಸುಲೋಚನಾ. ಇಷ್ಟು ಹೊತ್ತಿನವರೆಗೆ ಬಾಯಿ ಮುಚ್ಚಿಕೊಂಡು ತೆಪ್ಪಗಿದ್ದ ವಾರಿದಾ ಅರೇ ಇಬ್ರೂ ಹನಿಮೂನ್ಗೆ ಹೊರಟಂಗಿದೆ. ಹಾಗಾದ್ರೆ ನಮ್ಮ ಮದುವೆಗೆ ಆಬ್ಸೆಂಟಾ? ಪರವಾಗಿಲ್ಲ ಧರಣಿ, ನೀನು ಎಲ್ಲ ಮರೆತು ತುಂಬಾ ಮುಂದೆ ಹೋಗ್ಬಿಟ್ಟಿದ್ದೀಯ ಎಂದಳು ಕುತ್ತಿಗೆಯನ್ನು ಕೊಂಕಿಸಿ ನಗುತ್ತಾ. ಅವಳ ಮಾತನ್ನು ಅಷ್ಟಾಗಿ ತೆಗೆದುಕೊಳ್ಳದ ರಾಜೇಂದ್ರರವರು ಲೈಫ್ ಅಂದ್ರೆ ಹಾಗೆ ಅಲ್ವೇನಮ್ಮ, ನಡೆದು ಹೋಗಿದ್ದರ ಬಗ್ಗೆ ಯೋಚಿಸುವ ಬದಲು ಮುಂದಾಗುವುದನ್ನು ಯೋಚಿಸಬೇಕು. ಇರುವುದರಲ್ಲಿ ಇರುವಷ್ಟು ದಿನ ನೆಮ್ಮದಿಯಾಗಿರುವುದನ್ನು ಕಲ್ತ್ಕೋಬೇಕು ಎಂದರು. ಅವರಿಗೆ ತಿಳಿದಿಲ್ಲ ವಾರಿದಾಳ ಇನ್ನೊಂದು ಮುಖ. ಎಲ್ಲ ಮರೆತು ಅಂದ್ರೆ ಏನರ್ಥ? ಅಲ್ಲೇ ಇದ್ದ ಸುಲೋಚನಾ ಕೇಳಿದರು. ವಾರಿದಾ ಏನೋ ಮಾತನಾಡಲು ಬಾಯಿ ತೆರೆಯುವ ಮುನ್ನವೇ ಪ್ಯಾಂಟ್ ಜೇಬಿನೊಳಗೆ ಕೈ ತೂರಿ ಎದ್ದು ನಿಂತ ಶಿವಂ, ಡ್ಯಾಡಿ ಹೇಳಿದ್ರಲ್ಲ ನಡೆದಿದ್ದೆಲ್ಲ ನಡೆದಾಯಿತು. ಮತ್ತೆ ಅದರ ಬಗ್ಗೆ ಡಿಸ್ಕಷನ್ ಮಾಡುವ ಅವಶ್ಯಕತೆ ಇಲ್ಲ.
ಈಗ ಎಲ್ಲವೂ ಚೆನ್ನಾಗಿದೆ. ಗಂಗಾ, ತಿಂಡಿ ರೆಡಿಯಾಗಿದ್ದರೆ ಎಲ್ಲರಿಗೂ ಬಡಿಸು. ಅವರ ಸಮಯ ವ್ಯರ್ಥವಾಗಬಾರದು. ಇನ್ನೂ ಮದುವೆ ಕೆಲಸ ತುಂಬಾ ಇರಬೇಕೇನೋ ಎಂದನು ಶಿವಂ ಗಂಭೀರವಾಗಿ. ಪರೋಕ್ಷವಾಗಿ ವಾರಿದಾಗೆ ಮನೆಯಿಂದ ಆದಷ್ಟು ಬೇಗ ಹೊರಡಿ ಎಂಬುದನ್ನು ತಿಳಿಸಿದ್ದ. ಅವನ ಮಾತು ಕೇಳಿ ವಾರಿದಾಳ ಮುಖ ಕಪ್ಪಿಟ್ಟಿತು. ಆದರೂ ಸುಲೋಚನಾ ತಲೆಯೊಳಗೆ ವಾರಿದಾ ಹೇಳಿದರ ಬಗ್ಗೆ ಸಣ್ಣ ಯೋಚನೆ. ಧರಣಿ ಎಲ್ಲ ಮರೆತಿದ್ದಾಳೆ ಎಂದರೆ ಏನರ್ಥ? ಅವಳ ಹಿಂದೆ ಮುಂದೆ ನಾನು ವಿಚಾರಿಸಿಯೇ ಇಲ್ಲ. ಇಷ್ಟು ದಿನ ಈ ಯೋಚನೆ ನನಗೆ ಯಾಕೆ ಬಂದಿಲ್ಲ? ಬೆಳಗಿನ ಉಪಹಾರಕ್ಕೆ ಎಂದು ಎಲ್ಲರೂ ಡೈನಿಂಗ್ ಟೇಬಲ್ ಕಡೆ ನಡೆದಾಗ ಅವರೊಂದಿಗೆ ಸುಲೋಚನರೂ ಹೊರಟರು. ತಮ್ಮ ಯೋಚನೆಗೆ ತಾತ್ಕಾಲಿಕವಾಗಿ ವಿರಾಮ ನೀಡಿದ್ದರು. ಸದ್ಯಕ್ಕೆ ಯೋಚಿಸಲು ಚಿಕ್ಕ ಮಗನ ವಿಷಯ ಇತ್ತಲ್ಲ. ಸೋಹಮ್ ಸ್ಟೇಷನ್ನಿಂದ ಹೊರಬಂದು ದಿಶಾಳಿಗೆ ಫೋನಾಯಿಸಿದ. ಎರಡೇ ರಿಂಗಿಗೆ ಫೋನ್ ರಿಸೀವ್ ಮಾಡಿದ Disha, Soham where are you? ಎಲ್ಲಿ ನೀನು ಕಾಣಿಸ್ತಾನೇ ಇಲ್ಲ. ನಾನು ನಿನಗಾಗಿ ನಿಮ್ಮ ಮನೆಯ ಹತ್ತಿರ ಇರುವ ಕಾಫಿ ಡೇ ಬಳಿ ಕಾಯ್ತಾ ಇದ್ದೀನಿ. ನಿನ್ನ ಮೊಬೈಲ್ಗೆ ಆಗಿನಿಂದ ಕಾಲ್ ಮಾಡ್ತಾ ಇದ್ರೂ ಸ್ವಿಚ್ ಆಫ್ ಬರ್ತಾ ಇತ್ತು ಎಂದಳು ನಯವಾಗಿ. ಅವಳ ಮಾತು ಎಷ್ಟು ಸ್ವೀಟಾಗಿತ್ತು ಎಂದರೆ ನೀನು ಜೈಲಿನಲ್ಲಿ ಇರುವುದು ನನಗೆ ತಿಳಿದೇ ಇಲ್ಲ ಎನ್ನುವಂತಿತ್ತು. ಅವಳಿಗೆ ವಿಷಯ ತಿಳಿದು ಆಗಲೇ ತುಂಬಾ ಸಮಯವಾಗಿತ್ತು. ಅವಳ ಬಿಣ್ಣಾನದ ಮಾತಿಗೆ ಮನಸೋತ ಸೋಹಮ್ ತಾನು ಇಷ್ಟು ಹೊತ್ತಿನವರೆಗೆ ಕಂಬಿ ಹಿಂದೆ ನಿಂತಿದ್ದೆ ಎನ್ನುವುದನ್ನು ಮರೆತುಬಿಟ್ಟಿದ್ದ. ಹೂಂ dear, sorry baby, I am really sorry. ನಾನು ನಿನ್ನನ್ನು ಮೀಟ್ ಮಾಡ್ಬೇಕು ಅಂತಾನೆ ಇದ್ದೆ ಬಟ್ ಒಂದು ಚಿಕ್ಕ ಪ್ರಾಬ್ಲಮ್ ಆಯ್ತು. ನೀನು ಈ ಕ್ಷಣ ನಮ್ಮ ಮನೆಯ ಹತ್ತಿರ ಇರುವ ಪೊಲೀಸ್ ಸ್ಟೇಷನ್ಗೆ ಬಾ, ಎಲ್ಲ ವಿಷಯ ಆಮೇಲೆ ಮಾತಾಡೋಣ ಎಂದವ ಫೋನ್ ಇಟ್ಟಿದ್ದ. ಕಾಫಿ ಡೇನಲ್ಲಿ ವಿಕ್ರಮ್ ಜೊತೆ ಕುಳಿತು ಕಾಫಿ ಹೀರುತ್ತಾ ದಿಶಾ ಮೊಗದಲ್ಲಿ ಒಂದು ವಕ್ರ ನಗು ಹಾದುಹೋಯಿತು. ನೋಡಿದ್ಯಾ ವಿಕ್ರಮ್, ಎರಡೇ ದಿನಕ್ಕೆ
ನನ್ನ ಅವನಿಗೆ ಬಿಟ್ಟಿರಕ್ ಆಗ್ತಾ ಇಲ್ಲ. ಇನ್ನು ನಮ್ಮಿಬ್ಬರ ಫೋಟೋಸ್, ವಿಡಿಯೋಸ್ ಎಲ್ಲ ಅವನತ್ರ ಇರಬಹುದು. ಅದೆಲ್ಲ ಸುಮ್ನೆ ವೇಸ್ಟ್. ಈಗ ನೀನು ಯೋಚನೆ ಮಾಡು. ನಮ್ಮಿಬ್ಬರ ರಿಲೇಶನ್ಶಿಪ್ ಹೀಗೆ ಮುಂದುವರಿಯಬೇಕು ಅಂದ್ರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಇಲ್ಲ ಅಂದ್ರೆ ನಿನ್ನ ಲೈಫ್ ನೀನು ನೋಡಿಕೊಳ್ಳಬಹುದು ಎಂದಳು ನಗುತ್ತಾ. ಕೂಲ್ ಡೌನ್ ಬೇಬಿ, ನಿನ್ನ ಏನೋ ಅನ್ಕೊಂಡಿದ್ದೆ ಆದರೆ ಪ್ಲಾನ್ ಜೋರಾಗೇ ಮಾಡಿದ್ದೀಯಾ. ಇಲ್ಲಿ ನೀನು ಆ ಸೋಹಮ್ನ ದಳವಾಗಿ ಉಪಯೋಗಿಸಿಕೊಂಡರೆ ಖಂಡಿತ ಆ ಜಾಗ ನಿನ್ನ ಕೈ ಸೇರುತ್ತೆ. ಆಮೇಲೆ ನಾನು ನೀನು ಎಂದವ ಮೆಲ್ಲಗೆ ದಿಶಾಳ ತುಟಿ ಸವರಿದ. ಥಟ್ಟೆಂದು ಅವನ ಕೈಯನ್ನು ಹಿಂದೆ ತಳ್ಳಿದ ದಿಶಾ, ನೋಡು ವಿಕ್ರಮ್, ಈ ಡಬಲ್ ಗೇಮ್ ನನ್ನತ್ರ ನಡೆಯಲ್ಲ. ಈ ದಿಶಾ ನಿನಗಿಂತ ಬುದ್ಧಿವಂತೆ ಅಂತ ನಿನಗೆ ಗೊತ್ತಿದೆ. ನನಗೂ ಲೈಫ್ ಬೋರ್ ಆಗ್ತಿದೆ. ಎಷ್ಟು ದಿನ ಅಂತ ಹೀಗೆ ಇರೋದು? ನೀನಂತೂ ಲೈಫ್ ಎಂಜಾಯ್ ಮಾಡೋ ಮೂಡಿಂದ ಇನ್ನೂ ಹೊರಗೆ ಬಂದಿಲ್ಲ. ನಾನು ಲೈಫ್ನಲ್ಲಿ ಸೆಟಲ್ ಆಗ್ಬೇಕಲ್ಲ, ಅದಕ್ಕೆ ಸೋಹಮ್ ಒಳ್ಳೆ ದಾರಿ ಅನ್ಕೊಂಡಿದ್ದೀನಿ. ನಿನಗೆ ಇನ್ನೂ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ, ಯೋಚನೆ ಮಾಡು. ಹಾಗೆ ನಿನಗೆ ಅದ್ಯಾವುದೋ ವಿಡಿಯೋ ಬಂದಿದೆ ಅಂತ ಹೇಳಿದ್ಯಲ್ಲ, ಆ ವಿಡಿಯೋ ನನಗೆ ಕಳುಹಿಸು. ಟೈಮ್ ಬಂದಾಗ ಹೇಗೆ ಉಪಯೋಗಿಸಬೇಕು ಅಂತ ನನಗೆ ಗೊತ್ತು ಎಂದು ಎದ್ದು ನಿಂತವಳು anyway thank you for coming. ನನಗಾಗಿ ಸೋಹಮ್ ಕಾಯ್ತಾ ಇರ್ತಾನೆ, ಹೋಗ್ಬೇಕು, ಬಾಯ್ ಎಂದವಳು ಅಲ್ಲಿಂದ ಹೊರ ನಡೆದಳು ಗತ್ತಿನಿಂದ. ಅವಳು ಹೋದ ದಾರಿಯನ್ನೇ ತಿರುಗಿ ನೋಡಿದ ವಿಕ್ರಮ್, ಓ ದಿಶಾ ಬೇಬಿ, ಭಾರೀ ಸ್ಪೀಡ್ ಒಳ್ಳೇದಲ್ಲ.
ಇಷ್ಟು ದಿನ ನಿನ್ನ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮುಚ್ಚಿ ಹಾಕಲು ಜೊತೆಗೆ ನಾನಿದ್ದೆ. ಈಗ ನನ್ನನ್ನೇ ಬೇಡ ಅಂತ ಹೋಗ್ತಾ ಇದ್ದೀಯಾ? ನೋಡೋಣ ಎಂದವ ಒಂದು ಸೊಟ್ಟ ನಗು ನಕ್ಕು ತನ್ನ ಮೊಬೈಲ್ನಲ್ಲಿ ಇರುವ ಶಿವಂ ಸೋಹಂಗೆ ಹೊಡೆಯುವ ವಿಡಿಯೋ ನೋಡುತ್ತಾ ನೀನು ಹೇಳಿದ ತಕ್ಷಣ ತಲೆ ಅಲ್ಲಾಡಿಸಿ ಅಷ್ಟು ಸುಲಭವಾಗಿ ವಿಡಿಯೋ ಸೆಂಡ್ ಮಾಡಲು ನನ್ನೇನು ದಡ್ಡ ಅನ್ಕೊಂಡಿದ್ದೀಯಾ? ನೀನೇ ನನ್ನ ಹತ್ತಿರ ಬರಬೇಕು, ಪ್ರೀತಿಯಿಂದ ವಿಡಿಯೋ ಸೆಂಡ್ ಮಾಡು ಅಂತ ಹೇಳ್ಬೇಕು, ನನ್ನ ಕೈ ಮೈ ಬೆಚ್ಚಗೆ ಮಾಡ್ಬೇಕು. ಎಂದು ತನ್ನಲ್ಲೇ ಮಾತನಾಡಿಕೊಂಡು ನಗುತ್ತಾ ಮೊಬೈಲ್ ಜೇಬಿಗಿಳಿಸಿ ಹೊರ ನಡೆದಿದ್ದ ವಿಕ್ರಮ್. ಇವನು ಹೇಗೆಂದರೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಎಂಬಂತೆ. ಇತ್ತ ಕಡೆ ದಿಶಾಳ ಜೊತೆ ಅವಳ ಆಸ್ತಿ ಮೇಲೂ ಆಸೆ, ಅತ್ತ ಗಂಗಾಳ ಮೇಲೆ ತೀರದ ಮೋಹ. ಬೆಳಗಿನ ತಿಂಡಿ ಮುಗಿದರೂ ಸೋಹಂನ ಸುಳಿವಿರಲಿಲ್ಲ. ಮಗನ ಬಗ್ಗೆ ಚಿಂತೆಯಾಗಿತ್ತು ಸುಲೋಚನರಿಗೆ. ಧರಣಿಗೆ ಇತ್ತೀಚೆಗೆ ವಾರಿದಾಳ ಬುದ್ಧಿ ತಿಳಿದಿದ್ದರಿಂದ ಅವಳ ಮುಂದೆ ಹೆಚ್ಚು ಹೋಗಲು ಬಯಸಲಿಲ್ಲ. ಶಿವಂ ಸಿಡಿಮಿಡಿಯ ನಡುವೆಯೂ ಗಂಗಾಳ ಮೂಲಕ ಶರತ್ ಹಾಗೂ ವಾರಿದಾಳನ್ನು ಚೆನ್ನಾಗಿ ಉಪಚರಿಸಿದಳು ಧರಣಿ. ಶರತ್ ಹಾಗೂ ವಾರಿದಾ ಇನ್ನೇನು ಹೊರಡಬೇಕು ಎನ್ನುವಾಗ ಶರತ್ಗೆ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂದಿತ್ತು. ಸ್ವಲ್ಪ ದೂರ ಹೋಗಿ ಮಾತನಾಡುತ್ತಾ ನಿಂತ. ಮನೆಯ ಸುತ್ತಮುತ್ತ ನೋಡುತ್ತ ನಿಂತ ವಾರಿದಾಳ ಕಣ್ಣಿಗೆ ಬಿದ್ದಿದ್ದರು ಬಾಗಿಲ ಬಳಿ ಪದೇ ಪದೇ ಹೋಗಿ ಮಗನಿಗಾಗಿ ದಾರಿ ಕಾಯುತ್ತಿರುವ ಸುಲೋಚನಾ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.